ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇದು ಏನು ಅಂತ ನೋಡ್ತಾ ಇದ್ದೀರಾ? ಇದು ಸಂಜೀವಿನಿ ಗಿಡ. ಇದು ನೋಡಿ, ಎಲ್ಲ ಪೂರ್ತಿಯಾಗಿ ಡ್ರೈ ಆಗಿದೆ. ಇದನ್ನು ನಾನು ಅಯೋಧ್ಯಕ್ಕೆ ಹೋದಾಗ ತಗೊಂಡು ಬಂದಿದ್ದು. ನಾನು ಡಿಸೆಂಬರಲ್ಲಿ ಅಯೋಧ್ಯಕ್ಕೆ ಹೋಗಿದ್ದೆ, ಆವಾಗ ತೊಗೊಂಡು ಬಂದು ನಾನು ಇದನ್ನು ಹಚ್ಚಬೇಕು ಅಂದರೆ ನನಗೆ ಆಗೇ ಇರಲಿಲ್ಲ. ಅವರು ಇದನ್ನು ನೀರಲ್ಲಿ ಹಾಕಬೇಕು ಅಂತ ಹೇಳಿ ಕೊಟ್ಟಿದ್ದಾರೆ ನನಗೆ. ಬಟ್ ನಾನು ಇನ್ನೂ ತನಕ ಕೆಲಸ ಮಾಡಿಲ್ಲ. ಅವ್ರು ಹೇಳಿದರು, ನೀವು ಒಂದು ವರ್ಷ ಬಿಟ್ಟು ಇದನ್ನು ಹಚ್ಚಿದ್ರೂ ನಡೆಯುತ್ತೆ, ಇದು ಹತ್ತುತ್ತೆ ಅಂತ ಹೇಳಿದರು. ನೀರಲ್ಲಿ ಹಾಕಿದ್ರೆ ಇದು ಅರಳ್ಕೊಳತ್ತೆ ಗಿಡ, ಮತ್ತೆ ಫ್ರೆಶ್ ಆಗುತ್ತೆ ಅಂತ ಹೇಳಿದರು. ಅವರು ಒಂದೆರಡು ಗಿಡನ ಇಟ್ಟಿದ್ದರೂ ಕೂಡ ನಾನು ಅದನ್ನು ಇಟ್ಟಿರಲಿಲ್ಲ. ಈಗ ಇಡ್ತಾಯಿದ್ದೀನಿ. ಇಟ್ಬಿಟ್ಟು ನಿಮಗೆ ತೋರಿಸ್ತೀನಿ. ಅದು ನೆಕ್ಸ್ಟು ಒಂದು 12 ಗಂಟೆ ನೀರಲ್ಲಿ ಇಡಬೇಕು ಅಂತ ಹೇಳಿದರು ಅವರು. ಒಂದು ಗ್ಲಾಸಲ್ಲಿ ಹಾಕಿ ಇಡಿ ಅಂತ ಹೇಳಿದ್ದಾರೆ. ನಾನು ಒಂದು ಗ್ಲಾಸಲ್ಲಿ ಹಾಕಿ ಇಡ್ತೀನಿ. ಇಟ್ಬಿಟ್ಟು ನಿಮಗೆ ನೆಕ್ಸ್ಟ್ 12 ಗಂಟೆ ಆದಮೇಲೆ ತೋರಿಸ್ತೀನಿ ಅದು ನಿಜಾನಾ ಸುಳ್ಳ ಅಂತ. ಯಾಕಂದರೆ ಕೆಲವೊಬ್ಬ ಯೂಟ್ಯೂಬರ್ ಒಂದಿಷ್ಟು ಮಂದಿ ವಿಡಿಯೋ ಹಾಕಿದ್ದಾರೆ, ನಾನು ಅದನ್ನು ಕೂಡ ಸರ್ಚ್ ಮಾಡಿದ್ದೀನಿ, ಅದು ಬರೋದಿಲ್ಲ ಅಂತ ಹೇಳ್ತಾರೆ. ಇನ್ನು ಕೆಲವೊಬ್ಬರು ನೀರಲ್ಲಿ ಒಳಗಡೆ ಹಾಕಿದ್ರೂ ಬರುತ್ತೆ ಅಂತ ಹೇಳ್ತಾರೆ. ನಾನೀಗ ಸದ್ಯಕ್ಕೆ ಫಸ್ಟ್ ಅವರು ಏನು ಹೇಳಿಕೊಟ್ಟಿದ್ದಾರೆ ನನಗೆ ಮಾರೋರು, ಅದನ್ನು ಮಾಡ್ತೀನಿ ನಾನು. ಈ ರೀತಿ ಗ್ಲಾಸಲ್ಲಿ ಈ ಬೇರುಗಳನ್ನು ಡಿಪ್ ಮಾಡಿ ಇಡೋಕ್ಕೆ ಹೇಳಿದ್ರು ಅವರು, ನೀರಲ್ಲಿ ಹಾಕಿಡೋಕ್ಕೆ. ನಾನು ಅದೇ ರೀತಿಯಾಗಿ ಇವನ್ನ ನೀರಲ್ಲಿ ಹಾಕಿ ಇಡ್ತಾಯಿದ್ದೀನಿ. 50 ರೂಪಾಯಿಗೆ 3 ತೊಗೊಂಡು ಬಂದಿದ್ದೆ ನಾನು. ನೋಡೋಣ, 12 ಗಂಟೆ ಆದಮೇಲೆ ನಿಮಗೆ ತೋರಿಸ್ತೀನಿ ಇದು ಅರಳ್ಕೊಳುತ್ತಾ ಇಲ್ವಾ ಅಂತ ಹೇಳಿ. ಒಂದಿಷ್ಟು ಮಂದಿ ಫೇಕ್ ಅಂತ ಹೇಳಿ ವಿಡಿಯೋ ಹಾಕಿದ್ದಾರೆ, ಒಂದಿಷ್ಟು ಜನ ಇದು ರಿಯಲಾಗಿ ಆಗುತ್ತೆ, ನೀರಲ್ಲಿ ಮುಣುಗಿಸ್ಬೇಕು ಅಂತ ಹೇಳಿದ್ದಾರೆ. ಬಟ್ ನನಗೆ ಮಾರಿದವರು ಈ ರೀತಿಯಾಗಿ ಇಡೋಕ್ಕೆ ಹೇಳಿದ್ದಾರೆ, ನಾನು ಇದೇ ರೀತಿಯಾಗಿ ಇಡ್ತಾಯಿದ್ದೀನಿ. ನೋಡೋಣ ಅದು ಯಾವ ರೀತಿಯಾಗಿ ಬರುತ್ತೆ ಅಂತ. ನೋಡೋದಕ್ಕೆ ಅವರು ಮಾರಕ್ಕಿಟ್ಟಿದ್ರಲ್ಲ, ಅಲ್ಲಿ ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ಹಾಗಾಗಿ ನಾನು ಇದನ್ನು ತೊಗೊಂಡು ಬಂದೆ. ನನಗೆ ಪ್ರೈಸ್ ಕೂಡ ಅಷ್ಟೇ ಸ್ವಲ್ಪ ಕಡಿಮೆ ಅನ್ನಿಸ್ತು. 50 ರೂಪಾಯಿಗೆ ಅವರು 3 ಕೊಟ್ಟರು ಅವತ್ತು. ಹಾಗಾಗಿ ನಾನು 3 ತೊಗೊಂಡು ಬಂದಿದ್ದೀನಿ. ನೋಡೋಣ, ಇದು ಬಂದರೆ ನನಗೆ ಕೂಡ ತುಂಬಾ ಖುಷಿ ಆಗುತ್ತೆ. ಅವರು ಗ್ಲಾಸಲ್ಲಿ ಇಟ್ಟಿದ್ದರು, ನೋಡಿದ್ರೆ ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ. ಹಾಗಾಗಿ ನಾನು ಇದನ್ನು ತಗೊಂಡು ಬಂದಿದ್ದು. ಈ ರೀತಿಯಾಗಿ ಗಾರ್ಡನಿಂಗಲ್ಲಿ ಒಂದೊಂದು ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ರೆ ನಾವು ಗಾರ್ಡನಿಂಗ್ ಮಾಡ್ತಾಯಿದ್ದೀವಿ ಅನ್ನೋದು ಒಂದು ಗೊತ್ತಾಗತ್ತೆ. ಹಾಗೆ ಬನ್ನಿ, ನಾನು ಇಲ್ಲಿ ತಾರಸಿ ತೋಟದಲ್ಲಿ ಅಂದರೆ ನನ್ನ ಟೆರೆಸ್ ಗಾರ್ಡನ್ನಲ್ಲಿ ಈ ಒಂದು ಬೀಜ ಆಗಿತ್ತು ಅಡೇನಿಯಂ ಗಿಡದ್ದು. ಎರಡನ್ನು ನಾನು ಕಟ್ ಮಾಡಿ ತೆಗ್ದಿದ್ದೆ, ಇನ್ನು ಎರಡು ಉಳ್ಕೊಂಡಿತ್ತು. ಇದ್ರದ್ದು ಕೂಡ ನೋಡಿ ಈಗ ಸೀಳ್ತಾ ಇದೆ, ಇದು ಒಡೆದೋಗುತ್ತೆ. ಒಡೀತು ಅಂದರೆ ಒಂದು ಬೀಜನೂ ಸಿಕ್ಕಲ್ಲ, ಅದಕ್ಕೆ ನಾನು ಇದನ್ನು ಕೂಡ ತಕ್ಕೊಂಡೆ. ಹಾಗೆ ನಾನು ಒಂದಿಷ್ಟು ಕಿಚನ್ ವೇಸ್ಟನ್ನು ಈ ರೀತಿ ಬಕೆಟಲ್ಲಿ ಹಾಕಿಟ್ಟಿದ್ದೆ. ಇದರಲ್ಲಿ ನೋಡಿ ಕರಿಬೇವು, ಒಣಗಿರುವಂಥ ಕರಿಬೇವು, ಆಮೇಲೆ ನಿಂಬೆಹಣ್ಣಿನ ಸಿಪ್ಪೆ, ಮತ್ತು ಹಣ್ಣಿನ ಸಿಪ್ಪೆಗಳು, ಟೊಮೆಟೊ, ಬಾಳೆಹಣ್ಣಿನ ಸಿಪ್ಪೆ ಇದೆಲ್ಲ ಇಟ್ಕೊಂಡಿದ್ದೀನಿ. ಹಾಗೆ ಪೂಜೆ ಹೂಗಳು ಕೂಡ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೆ. ಇದು ಎಲ್ಲನೂ ಪಾಟ್ಗೆ ಹಾಕ್ತಾಯಿದ್ದೀನಿ.
ಈಗ ಒಂದು ವಾರದಿಂದ ಮಂಗ ಬಂದಿಲ್ಲ, ಹಾಗಾಗಿ ನಾನು ಪಾಟ್ಗಳಿಗೆ ಇದನ್ನು ಹಾಕ್ತಾಯಿದ್ದೀನಿ. ಯಾಕಂದರೆ ಈ ನಡುವೆ ಬಿಟ್ಬಿಟ್ಟಿದ್ದೆ ನಾನು, ಪಾಟ್ಗೆಲ್ಲ ಹಾಕಲ್ಲ. ಯಾಕೆ ಅಂದರೆ ಮಂಗ ಏನು ಮಾಡುತ್ತೆ, ನಾನು ಈ ರೀತಿಯಾಗಿ ಮೇಲೆ ಹಾಕ್ತೀನಲ್ಲ, ಆವಾಗ ಮಂಗ ಬಂದು ಆ ಪಾಟಲ್ಲಿ ಕೂತ್ಕೊಳೋದು ಅಥವಾ ಅದನ್ನು ಕೆಡವೋದು ಈ ರೀತಿಯಾಗಿ ಮಾಡ್ತಾಯಿತ್ತು. ಹಾಗಾಗಿ ನಾನು ಇದನ್ನು ಹಾಕಿರಲಿಲ್ಲ, ಈಗ ಹಾಕ್ತಾಯಿದ್ದೀನಿ. ಇದಕ್ಕೇನು ಮಾಡ್ತೀನಿ, ಒಂದು ಸ್ವಲ್ಪ ದಿನ ಬಿಟ್ಬಿಟ್ಟು ಇದಕ್ಕೆ ಮಣ್ಣಾಕಿ ಮುಚ್ಚಿಬಿಡ್ತೀನಿ. ಅಂದರೆ ಮಂಗ ಏನೂ ತೆಗಿಯಲ್ಲ. ನೋಡಿ, ಈ ರೀತಿಯಾಗಿ ತರಕಾರಿ ಸಿಪ್ಪೆ, ಬಾಡೋಗಿರೋ ಹೂಗಳು ಈ ಥರ ಏನಾದ್ರು ಇದ್ದರೆ ನೀವು ಪಾಟ್ಗಳಿಗೆ ಹಾಕಿದ್ರೆ ತುಂಬಾ ಒಳ್ಳೆಯದು ಗಿಡಕ್ಕೆ. ಆಮೇಲೆ ಹೀಟ್ ಕೂಡ ಆಗಲ್ಲ ಗಿಡಕ್ಕೆ. ನಾವು ಕೆಳಗಡೆ ಹಾಕಿದಾಗ ಏನಾಗುತ್ತೆ, ಹೀಟ್ ಆಗುತ್ತೆ ಗಿಡಗಳಿಗೆ ಈಗ ಬೇಸಿಗೆ ಇರೋದ್ರಿಂದ. ಹಾಗೆ ಈ ರೀತಿ ಟೊಮೆಟೊ ಕೆಟ್ಟೋಗ್ಬಿಟ್ಟಿರುತ್ತೆ. ಆ ಥರದನ್ನು ನೀವೇನು ಮಾಡಬೇಕಂದ್ರೆ ಈ ರೀತಿ ಟೊಮೆಟೊನ ಸ್ವಲ್ಪ ಒಡೆದ್ಬಿಟ್ಟು ಹಿಚಕ್ಬಿಟ್ಟು ಮಣ್ಣಲ್ಲಿ ಹಾಕಬೇಕು. ಅದು ಆಮೇಲೆ ಬೀಜ ಹುಟ್ಕೊಳುತ್ತೆ ಸ್ವಲ್ಪ ದಿನ ಆದಮೇಲೆ. ನಾನು ಇದೇ ರೀತಿಯಾಗಿ ಬೀಜ ಪಾಟಲ್ಲಿ ಹಾಕಿಬಿಟ್ಟು ಸಸಿ ಮಾಡ್ಕೊಳೋದು. ನೋಡಿ, ಈ ರೀತಿಯಾಗಿ ಹಾಕ್ತೀನಿ. ಒಂದು ಸ್ವಲ್ಪ ದಿನಕ್ಕೆಲ್ಲ ಆ ಟೊಮೆಟೊ ಕೊಳ್ತೋಗುತ್ತೆ. ನಾವು ಡೈಲಿ ನೀರು ಹಾಕ್ತೀವಲ್ಲ, ಬೇಗ ಕೊಳ್ತೋಗುತ್ತೆ. ಅದರಿಂದ ಸಸಿಗಳು ಹುಟ್ಕೊಳುತ್ತೆ. ನಾವು ಹಾಗೇ ಮಾಡೋದು. ನಾನು ಈ ಟೊಮೆಟೊ ಬೀಜ ಎಲ್ಲ ನಾನು ಹೊರಗಡೆಯಿಂದ ಕೊಂಡು ತರಲ್ಲ. ಹಾಗೆ ಒಂದಿಷ್ಟು ಗಾರ್ಡನ್ ವೇಸ್ಟ್ ಇತ್ತು, ಅದನ್ನು ಕೂಡ ಎಲೆಗಳು ಅದನ್ನು ಕೂಡ ಇದಕ್ಕೆ ಹಾಕ್ತಾಯಿದ್ದೀನಿ ಪಾಟ್ಗೆ. ಹಾಗೆ ಒಂದು ಸ್ವಲ್ಪ ಪೂಜೆದು ಹೂಗಳಿತ್ತು, ಅದನ್ನು ತೊಗೊಂಡು ಬಂದಿದ್ದೆ, ಅದನ್ನು ಕೂಡ ಪಾಟಲ್ಲಿ ಹಾಕ್ತೀನಿ. ಈ ರೀತಿ ನಾವು ಹೂಗಳು, ತರಕಾರಿ ಸಿಪ್ಪೆ ಈ ರೀತಿ ಕೊಡೋದ್ರಿಂದ ನಾವು ಮಾರ್ಕೆಟಿಂದ ಗೊಬ್ಬರನ ತರೋ ಅವಶ್ಯಕತೆ ಬೀಳಲ್ಲ. ಏಕೆಂದರೆ ಡೈಲಿ ನಮ್ಮ ಮನೆಯಲ್ಲಿ ತರಕಾರಿ ಸಿಪ್ಪೆ ಸಿಕ್ಕೇ ಸಿಗುತ್ತೆ, ಗಾರ್ಡನ್ ವೇಸ್ಟ್ ಸಿಕ್ಕೇ ಸಿಗುತ್ತೆ. ಆ ಥರದ್ದನ್ನು ನೀವು ಬಳಸ್ಕೊಂಡು ಗೊಬ್ಬರ ಮಾಡಿಕೊಂಡ್ರೆ ಗಿಡಗಳು ತುಂಬಾ ಹೆಲ್ದಿಯಾಗಿ ಆರ್ಗ್ಯಾನಿಕ್ಕಾಗಿ ಬೆಳೆಯುತ್ತೆ. ನಾವು ತರಕಾರಿ ಗಿಡ ಬೆಳೆಸಿದ್ರಂತೂ ನಮಗೆ ತಿನ್ನೋದಕ್ಕೂ ಕೂಡ ತುಂಬ ಖುಷಿ ಅನಿಸುತ್ತೆ. ಯಾಕಂದರೆ ನಾವು ಬೆಳೆದಿರೋದು, ನಾವೇನು ಹಾಕಿದ್ದೀವಿ, ಏನು ಹಾಕಿ ಬೆಳೆಸಿದ್ದೀವಿ ಅನ್ನೋದು ನಮಗೂ ಕೂಡ ತಿಳಿದಿರುತ್ತೆ. ಈ ರೀತಿಯಾಗಿ ನೀವು ಗೊಬ್ಬರ ಮಾಡ್ಕೊಳ್ಳಿ. ಹಾಗೆ ನಾನಿಲ್ಲಿ ಲೆಮನ್ ಗ್ರಾಸ್ ಕಟ್ ಮಾಡಿದ್ದೀನಿ ಅಂತ ತೋರಿಸಿದ್ದೆ ಹಿಂದಿನ ವಿಡಿಯೋದಲ್ಲಿ. ಆಗಲೇ ನೋಡಿ ಎಷ್ಟು ಉದ್ದ ಚೆನ್ನಾಗಿ ಚಿಗುರ್ಕೊಂಡಿದೆ ಅಂತ. ಈ ರೀತಿ ಅವಾಗವಾಗ ಪ್ರೂನಿಂಗ್ ಮಾಡ್ತಾಯಿದ್ರೆ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ಇದರದ್ದು. ಹಾಗೆ ಇಲ್ಲಿ ಒಂದು ಬೋಟ್ ಲಿಲ್ಲಿ ಗಿಡ, ಸಾರಿ ಫುಟ್ಬಾಲ್ ಲಿಲ್ಲಿ ಪ್ಲ್ಯಾಂಟಿಂದು ಒಂದು ಹೂ ಬಿಡ್ತಾ ಇದೆ. ಇನ್ಮೇಲೆ ಎಲೆಗಳು ಬರೋಕ್ಕೆ ಶುರುವಾಗಿದೆ. ಇದರಲ್ಲೆಲ್ಲ ಕಿರಕ್ಸಾಲಿ ಸೊಪ್ಪು ಮತ್ತೆ ಬೆಳ್ಕೊಂಡಿದೆ. ಈ ಥರ ಸೊಪ್ಪುಗಳನ್ನು ನಾವು ಮನೆಯಲ್ಲೇ ಬೆಳ್ಕೋಬೇಕು. ಇದ್ರ ಬೀಜ ಕೂಡ ಅಷ್ಟೇ ತಂತಾನೇ ಬಿದ್ದು ಹುಟ್ಕೊಂಡಿರುವಂಥದ್ದು, ನಾನು ಎಲ್ಲೂ ಹಾಕಿಲ್ಲ. ಹಾಗೆ ಒಂದೆರಡು ಬೆಂಡೆಕಾಯಿ ಆಗಿತ್ತು, ಅದನ್ನು ಕೂಡ ನಾನು ತೆಗಿತಾ ಇದ್ದೀನಿ ಇವತ್ತು. ನೋಡಿ, ಮೊನ್ನೆ ಒಂದೆರಡು ತೆಗ್ದಿದ್ದೆ, ಇವತ್ತೆರಡು ತೆಗ್ದಿದ್ದೀನಿ. ಫ್ರೈ ಮಾಡ್ಕೊಂಡಾದರೂ ತಿನ್ನಿ, ಏನಾದರೂ ಮಾಡಿ. ನಾವು ಬೆಳೆದಿರೋದಿರುತ್ತೆ, ಎರಡಿದ್ರೂ ತುಂಬಾ ಖುಷಿ ಆಗುತ್ತೆ.
ಹಾಗೆ ನಾನು ಈ ಒಂದು DIY stand ಮಾಡಿದ್ದೀನಿ ಫ್ರೆಂಡ್ಸ್, ಹೇಗಿದೆ ಅಂತ ತಿಳಿಸಿ. ನಾನು ವೇಸ್ಟಲ್ಲೇ ಮಾಡಿರೋದು. ಕೆಳಗಡೆ ಎರಡು ಪಾಟ್ ಇಟ್ಟಿದ್ದೀನಿ. ಪಾಟು ಇದು ಸೀಳೋಗಿದೆ, ಆ ಥರದ ಪಾಟನ್ನು ಇಲ್ಲಿ ಇಟ್ಟಿದ್ದೀನಿ. ಆಮೇಲೆ ಮೇಲೆ ಒಂದು ಕಲ್ಲಿಟ್ಟಿದ್ದೀನಿ. ಇದು ವೇಸ್ಟಾಗಿ ಬಿದ್ದಿತ್ತು, ಹಾಗೇ ಇಟ್ಟಿದ್ದೆ, ಏನು ಮಾಡಬೇಕು ಅಂತ ಗೊತ್ತಿರಲಿಲ್ಲ. ಈ ರೀತಿಯಾಗಿ ಸ್ಟ್ಯಾಂಡಾಗಿ ಮಾಡ್ಕೊಂಡಿದ್ದೀನಿ ನೋಡಿ. ಇದು ಸ್ವಲ್ಪ ಸೀಳೋಗಿದೆ, ಇದರಲ್ಲಿ ಗಿಡ ಹಚ್ಚೋಕ್ಕೆ ಬರಲ್ಲ. ಹಾಗಾಗಿ ನಾನು ಇದ್ರ ಮೇಲೆ ಕಲ್ಲನ್ನು ಇಟ್ಟುಬಿಟ್ಟು ಒಂದು 4-5 ಪಾಟನ್ನು ಸೇರಿಸಿದ್ದೀನಿ. ಈ ರೀತಿ ಸಣ್ಣ ಸಣ್ಣ ಪಾಟ್ಗಳಿಟ್ಟರೆ ಭಾರ ಆಗಲ್ಲ, ತುಂಬ ದೊಡ್ಡ ಪಾಟ್ ಇಡೋಕ್ಕೆ ಬರಲ್ಲ. ನೋಡಿ, ಇದ್ರ ಸೈಜ್ ಕೂಡ ತುಂಬ ಸಣ್ಣದಿದೆ ನೋಡಿ, 5 ಪಾಟ್ ಹಿಡ್ದಿದೆ. ಕೆಳಗಡೆ ಆದರೆ ಏನಾಗುತ್ತೆ, ಕೆಳಗಡೆ ನೀರು ನಿಂತ್ಕೊಳತ್ತೆ, ಇದಾದರೆ ನೀರು ಕೆಳಗಡೆ ಬಿದ್ದು ಆವಿಯಾಗೋಗ್ಬಿಡತ್ತೆ. ಈ ರೀತಿಯಾಗಿದ್ದರೆ ತುಂಬಾ ಒಳ್ಳೆಯದು. ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಈ ಒಂದು ಸ್ಟ್ಯಾಂಡ್ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ ನಾನು. ಈ ಥರ DIYಸ್ನ ನಾನು ತೋರಿಸ್ತಾ ಇರ್ತೀನಿ ಆವಾಗವಾಗ. ನೋಡಿ, ಇದರಲ್ಲಿ ನೀವು ತುಂಬ ದೊಡ್ಡ ಪಾಟ್ ಇಡೋಕ್ಕೆ ಹೋಗಬೇಡಿ, ಆದಷ್ಟು ಚಿಕ್ಕ ಪಾಟ್ಗಳು ಈ ಥರ ಇರೋದಕ್ಕೆ ಚಿಕ್ಕ ಪಾಟ್ಗಳನ್ನು ಇಟ್ಟರೂ ನಡೆಯುತ್ತೆ. ಇನ್ನೂ ಒಂದೆರಡು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಮಾಡಿದಾಗ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.